ಹಲೋ ಫ್ರೆಂಡ್ಸ್, Mahiti Kendra ಚಾನೆಲ್ಗೆ ಮತ್ತೊಮ್ಮೆ welcome. ಇದೀಗ ಡಿವೋರ್ಸ್ ಪಡೆಯುವ ದಂಪತಿಗಳಿಗೆ ಹೊಸ ವಿಚಾರವನ್ನ ಇದೀಗ ಕೋರ್ಟ್ ತಿಳಿಸಿದ್ದು, ಪತಿ ಜೀವನಾಂಶ ನೀಡುವ ಬಗ್ಗೆ ಕೋರ್ಟ್ ಇದೀಗ ಮಹತ್ವದ ತೀರ್ಪನ್ನ ಕೈಗೊಂಡಿದೆ. ಹಾಗಿದ್ರೆ ಏನು ಆ ತೀರ್ಪು ಅಂತ ತಿಳಿಯಲು ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಅದೇ ರೀತಿ ಈ ಮಾಹಿತಿ ಇಷ್ಟ ಆದಲ್ಲಿ ನಮ್ಮ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಸಹಕರಿಸಿ. ಇನ್ನು ಏನೇ ಡೌಟ್ ಇದ್ರೂ ಕೂಡ ಇದಕ್ಕೊಂದು ಕಮೆಂಟ್ ಮಾಡಿ ಕೇಳಿ. ಮಹಿಳೆಯರು ಆರ್ಥಿಕವಾಗಿ ಸ್ವತಂತ್ರರಾಗಿದ್ದು ಗಳಿಸುವ ಸಾಮರ್ಥ್ಯ ಹೊಂದಿದ್ರೆ ಅಥವಾ ಗಳಿಸ್ತಾ ಇದ್ರೆ ಅಂತಹ ಸಂದರ್ಭಗಳಲ್ಲಿ ಆಕೆಗೆ ಜೀವನಾಂಶ ನೀಡುವ ಅಗತ್ಯ ಪತಿಗೆ ಇರುವುದಿಲ್ಲ ಅಂತ ಹೇಳಿ ಇದೀಗ ಹೈಕೋರ್ಟ್ ಮಹತ್ವದ ತೀರ್ಪನ್ನು ನೀಡಿದೆ. ಈ ತೀರ್ಪು ಜೀವನಾಂಶದ ಕುರಿತು ಇರುವ ಸಾಂಪ್ರದಾಯಿಕ ಕಾನೂನು ನಿಲುವುಗಳಲ್ಲಿ ಒಂದಾಗಿದ್ದು ಮಹತ್ವದ ಬದಲಾವಣೆಯನ್ನ ಮಾಡಿರುವಂತದ್ದು. ಸಾಮಾನ್ಯವಾಗಿ ವಿಚ್ಛೇದನದ ನಂತರ ಪತಿಯು ಪತ್ನಿಯ ಜೀವನ ನಿರ್ವಹಣೆಗಾಗಿ ಜೀವನಾಂಶ ನೀಡಬೇಕು ಎನ್ನುವ ನಿಯಮವಿದೆ. ಆದ್ರೆ ಪತ್ನಿಯು ಆರ್ಥಿಕವಾಗಿ ಸದೃಢರಾಗಿದ್ರೆ ಈ ನಿಯಮ ಅನ್ವಯಿಸುವುದಿಲ್ಲ. ಇದ ಇದೀಗ ಈ ಬಗ್ಗೆ ತೀರ್ಪನ್ನ ಕೋರ್ಟ್ ನೀಡಿರುವಂತದ್ದು. ನ್ಯಾಯಾಲಯವು ಜೀವನಾಂಶದ ಉದ್ದೇಶವು ಆರ್ಥಿಕವಾಗಿ ದುರ್ಬಲರಾದ ಸಂಗಾತಿಗೆ ಆಸರೆ ನೀಡುವುದು ಹೊರತು ಅದು ಗಳಿಸುವ ಸಾಮರ್ಥ್ಯವಿರುವ ವ್ಯಕ್ತಿಗೆ ನೀಡುವುದು ಅಲ್ಲ ಅಂತ ಹೇಳಿದೀಗ ಕೋರ್ಟ್ ಹೇಳಿರುವಂತದ್ದು. ಪತ್ನಿಯು ಪತ್ನಿಯು ಸ್ವಂತ ಉದ್ಯೋಗದಿಂದ ಸಾಕಷ್ಟು ಆದಾಯವನ್ನ ಗಳಿಸ್ತಾ ಇದ್ರೆ ಅಥವಾ ಉತ್ತಮ ವಿದ್ಯಾರ್ಹತೆ ಹೊಂದಿದ್ದು ಗಳಿಸುವ ಸಾಮರ್ಥ್ಯವಿದ್ರೆ ಪತಿಯು ಜೀವನಾಂಶವನ್ನ ನೀಡಬೇಕಾಗಿಲ್ಲ. ಅದೇ ರೀತಿ ಕೇವಲ ಆದಾಯವನ್ನ ಗಳಿಸ್ತಾ ಇದ್ದಾರೆ ಎಂಬ ಕಾರಣಕ್ಕೆ ಜೀವನಾಂಶವನ್ನ ನಿರಾಕರಣೆ ಮಾಡಲಾಗದು. ದಂಪತಿಗಳ ಜೀವನ ಮಟ್ಟ, ಪತಿ ಮತ್ತೆ ಪತ್ನಿಯ ಆದಾಯದಲ್ಲಿನ ಅಂತರ ಮತ್ತೆ ಮಕ್ಕಳ ಪಾಲನೆಗಳಂತ ಅಂಶಗಳನ್ನು ಕೂಡ ಪರಿಗಣನೆಗೆ ತೆಗೆದುಕೊಳ್ಳಲಾಗುತ್ತೆ. ಈ ತೀರ್ಪು ವಿಚ್ಛೇದನದ ಪ್ರಕರಣಗಳಲ್ಲಿ ಹೊಸ ದಿಕ್ಕನ್ನು ತೋರಿಸಿದ್ದು, ಕೇವಲ ಪತಿಯ ಜವಾಬ್ದಾರಿ ಮಾತ್ರವಲ್ಲದೆ ಪತ್ನಿಯ ಆರ್ಥಿಕ ಸ್ಥಿತಿಯನ್ನು ಕೂಡ ಗಂಭೀರವಾಗಿ ಪರಿಗಣಿಸಬೇಕು ಅಂತ ಹೇಳಿದೀಗ ಒತ್ತಿ ಹೇಳಿರುವಂತದ್ದು. ಸ್ನೇಹಿತರೆ, ನಾವು ಮಾಡಿರುವಂತಹ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಈ ಮಾಹಿತಿ ಇಷ್ಟ ಆದಲ್ಲಿ ವಿಡಿಯೋಗೊಂದು ಲೈಕ್ ಕೊಟ್ಟು ಸಹಕರಿಸಿ. ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಮಾಡಿ ಪ್ರಶ್ನೆಯನ್ನ ಕೇಳಿ.